ನಮ್ಮ ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು ಬ್ಯಾಡಗಿ ಕ್ಷೇತ್ರದಲ್ಲಿ ಜನಪರವಾದ ಉತ್ತಮವಾದ ಕೆಲಸಗಳನ್ನ ಮಾಡಿ ಯಾವುದೋ ಕಾರಣಕ್ಕೆ ಸೋಲಾಗಿರ್ಬೋದು. ನಮ್ಮ ಇರ್ಪಣ್ಣನವರು ಈಗಾಗಲೇ ಪ್ರಸ್ತುತ ವಿಷಯಗಳ ಬಗ್ಗೆ ಮಾತಾಡಿದರು. ಮಾಧ್ಯಮದ ಸ್ನೇಹಿತರೆ, ನಾನು ನಮ್ಮ ಇರ್ಪಣ್ಣನವರು ನಾವೆಲ್ಲ ಒಟ್ಟಿಗೆ ಇದ್ದೇವೆ ಅಧಿವೇಶನದಲ್ಲಿ. ನಲವತ್ತು ಸಾವಿರ ಕೋಟಿ ಕೋವಿಡ್ನಲ್ಲಿ ಹಗರಣ ಆಗಿದೆ, ಇದಕ್ಕೆ ಯಡಿಯೂರಪ್ಪನವರು ಕಾರಣ, ದಾಖಲೆಗಳು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅನೇಕ ಬಾರಿ ಹೇಳಿ ಯತ್ನಾಳ್ರವರ ಬಗ್ಗೆ ನನಗೆ ಗೌರವ ಇತ್ತು. ಆದರೆ ಅವರ ಉದ್ದೇಶ ಪ್ರತಿ ದಿವಸ ಯಡಿಯೂರಪ್ಪನವರು ವಿಜಯೇಂದ್ರ, ಯಡಿಯೂರಪ್ಪ ವಿಜಯೇಂದ್ರ. ಬೆಳಗಾವಿನ ಅಧಿವೇಶನದಲ್ಲಿ ಎಲ್ಲ ಸಮಯವನ್ನು ಅಧಿವೇಶನದ ಒಳಗೆ ಹೊರಗೆ ಬಳಸಿಕೊಂಡಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್. ಅಲ್ಲಿ ಬರಗಾಲದ ಬಗ್ಗೆ ಚರ್ಚೆ ಆಗ್ಬೇಕಾಯ್ತು, ಉತ್ತರ ಕರ್ನಾಟಕದ ನೀರಾವರಿ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗ್ಬೇಕಾಯ್ತು. ರೈತನ ಆತ್ಮಹತ್ಯೆ ಸುಮಾರು ನಾನ್ನೂರೈವತ್ತು ಐನೂರು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಾಯ್ತು. ಈ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕು, ಅದರ ಬಗ್ಗೆ ಚರ್ಚೆ ಮಾಡಲಿಲ್ಲ. ಅಧಿವೇಶನದ ಒಳಗೆ ಹೊರಗೆ ಸಂಪೂರ್ಣ ಸಮಯವನ್ನು ಟೀಕಾ ಟೀಕೆ ಮಾಡೋಕ್ಕೆ ಬಳಸ್ಕೊಂಡ್ರು. ಉತ್ತರ ಕರ್ನಾಟಕ ಅನ್ಯಾಯದಿಗೆ ಅಂತ ಹೇಳ್ತಾರೆ. ನಮ್ಮ ಇರ್ಪಣ್ಣ ಉತ್ತರ ಕರ್ನಾಟಕದವರೇ, ನಾವು ಮಧ್ಯ ಕರ್ನಾಟಕ. ಇಲ್ಲಿ ಉತ್ ಎಲ್ಲ ಒಂದೇ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು ನಿಜ. ಉತ್ತರ ಕರ್ನಾಟಕ ಏನಾದರೂ ನ್ಯಾಯ ಕೊಟ್ಟದ್ದಂದರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗಂತ ಘಂಟಾಘೋಷ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇ ನಮ್ಮ ಇರ್ಪಣ್ಣ ಕ್ಷೇತ್ರ ಇರ್ಬೋದು, ರಾಣೆಬೆನ್ನೂರು ಇರ್ಬೋದು, ಬೆಳಗಾಂ ಲಿಫ್ಟ್ ಇರಿಗೇಷನ್, ಹೌದು ಇರ್ಪಣ್ಣ, ಭಾಳ ಉದಾರವಾಗಿ ಕೆರೆ ತುಂಬಿಸ್ತಕ್ಕಂಥ ಯೋಜನೆಯೊಳಗೆ ಯಾವುದೇ ಕೇಳಿ ಯಡಿ ಯಡಿಯೂರಪ್ಪನವರು ಹಿಂದೆ ಮುಂದೆ ಮಾಡದೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತೇಳಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಸಾರ್ವಜನಿಕರು ವೈಯಕ್ತಿಕವಾಗಿ ಇವ್ರಿಗೆ ನಷ್ಟ ಆಗಿದೆ. ನಷ್ಟ ಅಂದರೆ ಇವರು ನಮ್ಮ ಇರ್ಪಣ್ಣರು ಹೇಳಿದ್ರಲ್ಲ, ಪ್ರತಿಪಕ್ಷ ನಾಯಕರಾಗಬೇಕಾಯ್ತು, ರಾಜ್ಯದ ಅಧ್ಯಕ್ಷ ಆಗ್ಬೇಕು, ಎರಡೂ ಆಗಲಿಲ್ಲ. ಹತಾಶ ಮನೋಭಾವದಿಂದ ಉತ್ತರ ಕರ್ನಾಟಕ ಇವರಿಗೆ ಅಂದರೆ ಇವರು ಅಧ್ಯಕ್ಷ ಆಗಿಲ್ಲ ಅಂದ ತಕ್ಷಣ, ಇವರು ವಿಪಕ್ಷ ನಾಯಕರಾಗಿಲ್ಲ ಅಂದ ತಕ್ಷಣ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಜನ ಯಾರಾದರೂ ಇಂಥವ್ರನ್ನೇ ಅಧ್ಯಕ್ಷರು ಮಾಡಿರಿ, ಇಂಥವ್ರನ್ನೇ ವಿಪಕ್ಷ ನಾಯಕರಂತ ಮಾಡಿದ್ರೆ ಕೇಳಿ ಇರ್ಪಣ್ಣ, ನೀವು ಕೇಳಲಿಲ್ಲ. ಉತ್ತರ ಕರ್ನಾಟಕ ಏನು ನಮ್ಮ ಸರ್ಕಾರದಾಗ ಅಭಿವೃದ್ಧಿ ಮಾಡ್ಬೇಕಾಯ್ತು, ಮಾಡಿದ್ದಾರೆ.
ಆದರೆ ಎಲ್ಲ ಸಮಯನ ನೀವು ಟೀಕೆ ಮಾಡೋಕ್ಕೆ ಬಳಸ್ಕೊಂಡ್ರಲ್ಲ, ಕೆಟ್ಟ ಶಬ್ದಗಳು, ಏಕವಚನದಲ್ಲಿ ಅಶ್ಲೀಲವಾದ ಮಾತುಗಳು ಆಡಿದರು. ನಾವು ಮಾತಾಡಬಾರ್ದು ಮಾತಾಡಬಾರ್ದು, ನಮಗೆ ಮಾತಾಡ್ಬೇಕಂತ ಖಂಡಿತ ಹೇಳ್ತೀನಿ, ಯಾರೂ ಸೂಚನೆ ಕೊಟ್ಟಿಲ್ಲ. ಮಾತಾಡಬಾರ್ದು ಪರಸ್ಪರ ಅಂತೇಳಿ ಯಡಿಯೂರಪ್ಪನವರು ಹೇಳಿದರೆ, ರಾಜ್ಯದ ಅಧ್ಯಕ್ಷರು ಹೇಳಿದರೆ. ಆದರೆ ಅನಿವಾರ್ಯವಾಗಿ ಇವತ್ತು ನಮ್ಮ ಮಾಡಲ್ ಇರ್ಪಣ್ಣ ಕರೆ ಮಾಡಿ, ಇವರು ನಮ್ಮ ಬ್ಯಾಡಗಿ ಇರ್ಪಣ್ಣ, ಬಳ್ಳಾರಿ ಇರ್ಪಣ್ಣ ಅಂತಾರೆ, ಕರೆ ಮಾಡಿದರು. ಅನಿವಾರ್ಯವಾಗಿ ಮಾತಾಡ್ತೀನಿ ನಾನು. ಬಸವಗೌಡ್ರಿಗೆ ಸವಾಲು ಹಾಕ್ತೀನಿ. ಇರ್ಪಣ್ಣ ಹೇಳ್ದಂಗೆ ಅಧಿವೇಶನದೊಳಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಕೋವಿಡ್ನಲ್ಲಿ ಅವ್ಯವಹಾರ ಆಗಿಲ್ಲ, ಅನ್ಯಾಯ ಆಗಿಲ್ಲ. ದಾಖಲೆ ಸಮೇತ ನಮ್ಮ ಸರ್ಕಾರ ಅವಧಿಯಲ್ಲಿ ಐಸೋಲೇಷನ್ ಮಾಡೋಕ್ಕೆ, ಬೆಡ್ಗಳಿಗೆ, ಲಸಿಕೆಗೆ ಮತ್ತು ಯಾವ್ದಾದಕ್ಕೆ ಎಷ್ಟು ಆಕ್ಸಿಜನ್ ಪ್ಲಾಂಟ್ಗಳು ಹಣ ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಅಧಿವೇಶನದ ಒಳಗಡೆ ದಾಖಲೆ ಸಮೇತ ನಮ್ಮ ನಾಯಕರುಗಳು ಬಿಡುಗಡೆ ಮಾಡಿದ್ದಾರೆ. ಪ್ರತಿಪಕ್ಷದ ನಾಯಕರು ಗಾಳಿಯಲ್ಲಿ ಗುಂಡು ಹೊಡೆದ್ರು. ಇಂದಿನ ಮುಖ್ಯಮಂತ್ರಿಗಳು ಅಂದಿನ ಪ್ರತಿಪಕ್ಷ ನಾಯಕರಾಗಿದ್ದರು. ಗಾಳಿಯಲ್ಲಿ ಗುಂಡು ಹೊಡೆದು ಅವ್ಯವಹಾರ, ಭ್ರಷ್ಟಾಚಾರ, ಕೋವಿಡ್ನಲ್ಲಿ ಕೋವಿಡ್ನಲ್ಲಿ ಅಂತ ಹೇಳಿದರು. ನೂರು ಬಾರಿ ಸುಳ್ಳು ಹೇಳಿ ಸತ್ಯ ಮಾಡೋಕೆ ಹೊರಟರು. ಆದರೆ ದಾಖಲೆ ಯಾರಪ್ಪನ ಮನಸ್ಸು ಹೊತ್ತಲ್ಲ, ದಾಖಲೆ ಬಿಡುಗಡೆ ಮಾಡಿದ ಸರ್ಕಾರ ಅಧಿವೇಶನ ಒಳಗಡೆ ನಲ್ವತ್ತು ಸಾವಿರ ಕೋಟಿನೇ ಖರ್ಚಾಗಿಲ್ಲ. ನಲ್ವತ್ತು ಸಾವಿರ ಕೋಟಿ ಅಂತ ಹೇಳ್ತೀವಿ, ಕಾಮಿಡಿ ಪೀಸ್ ಹಾಕ್ತೀರಿ ಅಷ್ಟೇ, ಕಾಮಿಡಿ ಪೀಸ್ ಹಾಕ್ತೀರಿ ಜನರಿಗೆ, ನೀವು ಕಾಮಿಡಿ ಪೀಸ್ ಹಾಕ್ತೀರಿ. ಒಂದ್ಸರಿ ನಮಗೆ ಹೇಳಿದ್ರು ಇವರು, ನಾನು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿದ್ದೆ ಕೋವಿಡ್ನಲ್ಲಿ, ಎಂಟು ಲಕ್ಷ ಖರ್ಚಾತಂದ್ರು. ಏ ಯಡಿಯೂರಪ್ಪನವ್ರು ನಿಮ್ಗೆ ಎಂಟು ಲಕ್ಷ ಖರ್ಚು ಮಾಡ್ಕೊಂಡು ಖರ್ಚು ಮಾಡ್ಕೊಂಬರ್ರಿ ಅಂತ ಸರ್ಕಾರ ಹೇಳಿದ್ರೆ, ಯಡಿಯೂರಪ್ಪನವ್ರು ಹೇಳಿದ್ರ ನಿಮಗೆ ಐಷಾರಾಮಿ ಹಾಸ್ಪಿಟ್ಲಿಗೆ ಬೇಕಾಯ್ತು ಹೋಗಿದ್ದೀರಿ. ಅದೇ ನಮಗೆ ಕೋವಿಡ್ ಬಂತು, ಇರ್ಪಣ್ಣಿಗೆ ಎಲ್ಲರಿಗೂ ಬಂತು. ನಮ್ಮ ಭಾಳಷ್ಟು ಜನ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕ ಬಂಧುಗಳು, ಶಾ ಯಡಿಯೂರಪ್ಪನವ್ರಿಗೆ ಕೋವಿಡ್ ಬಂತು, ಎಲ್ಲರಿಗೂ ಬಂತು ಕೋವಿಡ್ಡು. ಆದರೆ ನಾವು ಸ್ವತಃ ಚಿಗಟೇರಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡೆದು ನಾವು ಮನೇಲಿ ಐಸೋಲೇಷನ್ ಮನೆಗಳೊಳಗೆ ಇದ್ರಾಗಿದ್ವಿ. ನಿಮಗೆ ಐಷಾರಾಮಿ ಹಾಸ್ಪಿಟ್ಲಿಗೆ ಬೇಕಾಯ್ತು ನೀವು ಹೋಗಿದ್ದೀರಿ. ಏನು ಯಡಿಯೂರಪ್ಪನವ್ರು ನಿಮ್ಮ ಎಂಟು ಲಕ್ಷ ತಗೊಂಡ್ರೆ ಎಂಟು ಲಕ್ಷ ಖರ್ಚಾತಂದರೆ ಅದು ನಿಮಗೆ ಬೇಕಾಯ್ತು ಹೋಗಿದ್ದೀರಿ. ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಡಬೇಕು ಯತ್ನಾಳ್ರವರೇ. ವಿನಾಕಾರಣ ವಿಜಯೇಂದ್ರ ಅವರ ಇಡೀ ರಾಜ್ಯದಲ್ಲಿ ಜನ ಒಪ್ಪಿದ್ದಾರೆ. ಇವತ್ತು ಕಾಂಗ್ರೆಸ್ಸಿನ ಮುಖಂಡರು ಹೇಳ್ತಾರೆ ನಮ್ಮ ಪಕ್ಷ ಸರ್ವನಾಶ ಆಗಿದೆ, ಸುಳ್ಳು ಹೇಳಿ ಭರವಸೆಗಳು ಕೊಟ್ಟು ಅಲ್ಪಸಂಖ್ಯಾತರು ಓಲೈಸಕ್ಕೆ ಹೋಗಿ ತುಷ್ಟೀಕರಣ ಮಾಡೋಕ್ಕೆ ಹೋಗಿ ಈ ಜಮೀರ್ ಅಹಮದ್ ಹೇಳಿಕೆ, ಸಿದ್ದರಾಮಯ್ಯನವರ ಹೇಳಿಕೆ ಮತ್ತು ರೈತನ ಆತ್ ಬರಗಾಲ ಸಾಲ ಮನ್ನಾ ಮಾಡಲಿ ಅಂತೇಳಿ ಬರಗಾಲ ಬರಲಿ ಅಂತ ರೈತರು ಶಿವಾನಂದ ಪಾಟೀಲ್ ಅವತ್ತು ಹೇಳಿದರು, ದುಡ್ಡಿಗೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರು, ವಿವಾದಾತ್ಮಕ ಹೇಳಿಕೆ. ಹೈದರಾಬಾದ್ನಲ್ಲಿ ಏನು ಮಾಡಿದರು, ಒಂದು ಮದುವೆ ಸಂಭ್ರಮದಲ್ಲಿ ಹಣ ಹಿಂಗೆ ಹಾಕ್ಸಂದ್ರ ಮೇಲೆ ಹಣ ಹಾಕ್ಸ್ಕೊಂಡ್ರು. ಮತ್ತು ಮೊನ್ನೆ ಹೇಳಿದ್ದಾರೆ ರೈತರ ಬಗ್ಗೆ, ರೈತರನ್ನ ಅಪಮಾನ ಮಾಡಿ ಅವಮಾನ ಮಾಡಿದರೆ ಇಂಥ ಪಕ್ಷವನ್ನು ಕಿತ್ತಿಸಬೇಕಂತೇಳಿ ಜನ ಮಾತಾಡ್ತಿದ್ದಾರೆ.